ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕಿತ್ತಾಟ ಮತ್ತೊಂದು ಮಗ್ಗಲಿಗೆ ತಿರುಗಿದೆ. ಸಿಎಂ ಬಣದವರೇ ಎನ್ನಲಾದ ಶಾಸಕರು ಫಾರಿನ್ ಟ್ರಿಪ್ಗೆ ಹೊರಡ್ತಾ ಇದ್ದಾರೆ. ಭಾರಿ ಚರ್ಚೆಗೆ ಇದು ಕಾರಣ ಆಗಿದೆ. ಮತ್ತೊಂದು ಕಡೆ DK Shivakumar ಬಣ ಇದೆಲ್ಲವನ್ನು ಕೂಡ ಕೂಲ್ ಆಗಿ ಅಬ್ಸರ್ವ್ ಮಾಡ್ತಿದೆ. ಒಂದಷ್ಟು ಲೆಕ್ಕಾಚಾರ ಅಂದ್ರೆ DK ಶಿವಕುಮಾರ್ಗೆ ಒಂದಷ್ಟು ಮುನ್ನಡೆ ಆಗಿದೆ, Siddaramaiah ಹಿನ್ನಡೆ ಆಗಿದೆ ಹೈಕಮಾಂಡ್ ಮಟ್ಟದಲ್ಲಿ. ಹಾಗಾಗಿ Siddaramaiah ಟೀಮ್ ಈಗ ಫಾರಿನ್ ಓಡ್ತಿದೆ ಅನ್ನೋ ಚರ್ಚೆ ಕಾಂಗ್ರೆಸ್ ಅಲ್ಲಿ. ಇನ್ನೊಂದ್ ಕಡೆ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್, ಹಿಂದೂ ಹುಲಿ, ಫೈರ್ ಬ್ರ್ಯಾಂಡ್, ಅವ್ರದ್ದು ಒಂದಷ್ಟು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ. ಅದೆಲ್ಲವೂ ಕೂಡ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಎಲ್ರಿಗೂ ಸ್ವಾಗತ, ನಾನು ಶಿವಕುಮಾರ್. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಬಿಕ್ಕಟ್ಟು ಜೋರಾಗಿರುವಾಗ ಶಾಸಕರು ಫಾರಿನ್ ಟ್ರಿಪ್ಗೆ ಹೋಗ್ತಿದ್ದಾರೆ. ನಾಳೆ ರಾತ್ರಿ 8 ಗಂಟೆಗೆ ವಿಮಾನದ ಮೂಲಕ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ಗೆ ತೆರಳಲು 27 ಮಂದಿ ಶಾಸಕರು, 7 ಮಂದಿ MLCಗಳು ರೆಡಿಯಾಗಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಪ್ರವಾಸ ಮಾಡೋಕೆ ಯಾರ ಅನುಮತಿಯೂ ಬೇಕಾಗಿಲ್ಲ ಅನ್ನತ್ತ ಕೆಲ ಶಾಸಕರು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಫ್ಲೈಟ್ ಹತ್ತೋಕೆ ಸಜ್ಜಾಗಿದ್ದಾರೆ. Puttaranga Shetty, Raghavendra Hitnal, BM Nagaraju, Yashwantrayagouda Patil, Anil Chikmadu, JT Patil, Allamaprabhu Patil, Basanagouda Daddal, AR Krishnamurthy, Basanagouda Turvihal, BB Chimmankatti, BR Patil, Raghumurthy ಹಾಗೂ MLC Shivakumar ಸೇರಿ ಹಲವರು ನಾಳೆ ವಿದೇಶಿ ಪ್ರವಾಸಕ್ಕೆ ತೆರಳೋಕೆ ಸಜ್ಜಾಗಿದ್ದಾರೆ. ಫಾರಿನ್ ಟ್ರಿಪ್ ಹೋಗ್ತಿರೋರಲ್ಲಿ ಹೆಚ್ಚಿನವರು Siddaramaiah ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿದೆ. ಬಜೆಟ್ ಬಳಿಕ ಮತ್ತೊಂದು ತಂಡ ವಿದೇಶಿ ಪ್ರವಾಸಕ್ಕೆ ಹೋಗುವ ಸಾಧ್ಯತೆ ಇದೆ. ಇನ್ನು ಶಾಸಕರ ಫಾರಿನ್ ಟ್ರಿಪ್ ಬಗ್ಗೆ ಹೈಕಮಾಂಡ್ ಕೂಡ ಗರಂ ಆಗಿದ್ದು ವರದಿ ಕೇಳಿದೆ ಎಂಬ ಸುದ್ದಿ ಹರಿದಾಡ್ತಿದೆ. ಬಹುತೇಕರು Siddaramaiah ಟೀಮ್ ಅಲ್ಲ, ಇರೋರೆಲ್ಲ Siddaramaiah ಟೀಮೇ. ಸತೀಶ್ ಜಾರಕಿಹೊಳಿ ಹಾಗೆ Siddaramaiah ಟೀಮ್ನ ಸಹ ಶಾಸಕರು, MLCಗಳೇ ಇದರಲ್ಲಿ ಇದ್ದಾರೆ. ಇನ್ನೊಂದು ಕಡೆ Siddaramaiah ಮತ್ತೆ DK Shivakumar Congress ಪಕ್ಷದ ಎಂಜಿನ್ಗಳು ಅಂತ ಮಾತಾಡಿದ್ದಾರೆ, ಡಬಲ್ ಎಂಜಿನ್ ಅಂತ. ಕಾಂಗ್ರೆಸ್ ನಾಯಕತ್ವ ಅಸಹಾಯಕವಾಗಿಲ್ಲ, ಸಮಯ ಸಂದರ್ಭ ಬಂದಾಗ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತದೆ ಹೇಗಂತ ವಿಧಾನ ಪರಿಷತ್ ಸದಸ್ಯ BK Hariprasad ಹೇಳಿದ್ದಾರೆ. DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವ್ರನ್ನ ಬಂಡೆ ಅನ್ನೋದ್ಕಿಂತ ಎಂಜಿನ್ ಅಂತ ಅನ್ಬೇಕು. ರೈಲ್ ಹತ್ರ ಬಂದಾಗ ಜೋರಾಗಿ ಕೂಗುತ್ತೆ, ಅದೇ ರೀತಿ ಶಿವಕುಮಾರ್ ಬಂದಾಗ ದೊಡ್ಡ ಆರ್ಭಟ ಆಗುತ್ತೆ. ನಾಯಕತ್ವ ಬದಲಾವಣೆ ವಿಚಾರವನ್ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ತೀರ್ಮಾನಿಸಬೇಕು. ಯಾವುದೇ ವಾಹನ ಎರಡು ಟ್ರ್ಯಾಕ್ಗಳಲ್ಲಿ ಹೋಗೋಕೆ ಆಗೋದಿಲ್ಲ. Siddaramaiah, DKಶಿ ಎರಡು ಎಂಜಿನ್ಗಳೇ ಆಗಿವೆ. ಸರ್ಕಾರದಲ್ಲಿ Siddaramaiah ಮುಂದಿರ್ತಾರೆ, ಪಕ್ಷದ ಅಧ್ಯಕ್ಷರು ಹಿಂದಿರ್ತಾರೆ. ಪಕ್ಷ ಅಂತ ಬಂದಾಗ DK Shivakumar ಮುಂದಿರ್ತಾರೆ. ನಾಯಕತ್ವ ಗೊಂದಲವನ್ನು ಹೈಕಮಾಂಡ್ ಸರಿಪಡಿಸುತ್ತದೆ. ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿಗೆ ಎಲ್ಲಾ ವಿಚಾರಗಳು ಗೊತ್ತಿವೆ. ಹಾಗಾಗಿ ಹೈಕಮಾಂಡ್ ನಾಯಕರು ಅಸಹಾಯಕರಲ್ಲ, ಅಸಹಾಯಕತೆ ಎಂಬುದು ಹೈಕಮಾಂಡ್ಗೆ ಇಲ್ಲ. ಅಧ್ಯಕ್ಷರು ಈಗ ಕಿವಿ ಮಾತು ಹೇಳಿದ್ದಾರೆ, ಸಮಯ ಬಂದಾಗ ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ತಾರೆ ಅಂತ BK Hariprasad ಹೇಳಿದ್ರು. ಇಂಜಿನ್ನು ಸರ್ಕಾರ ಅಂದ್ರೆ Siddaramaiah first, DK next, party ಅಂದಾಗ DK first, ಉಳಿದವ್ರು ನೆಕ್ಸ್ಟ್ ಅಂತ BK Hariprasad ಪಾಠ ಮಾಡ್ತಾವ್ರೆ.
First second ಮಾತುಕತೆ, ಹೈಕಮಾಂಡ್ ತೀರ್ಮಾನ, 2.5 ವರ್ಷ ಆದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಕೊಟ್ಟ ಮಾತನ್ನ ನುಡಿದಂತೆ ನಡಿಬೇಕು ಅಂತೆಲ್ಲ ಭಾಷಣ ಮಾಡ್ತಿರ್ತಾರೆ DK Shivakumar, DK Suresh ಆದಿಯಾಗಿ ಎಲ್ಲೋ. ಅದ್ಯಾಕೆ DK Shivakumar ಅವ್ರ ಕೂಗು ಕೇಳ್ತಾ ಇಲ್ಲ ಹರಿಪ್ರಸಾದ್ ಅವ್ರಿಗೆ ಅಂತ ಗೊತ್ತಿಲ್ಲ. ಇನ್ನು ಯತೀಂದ್ರ ಪರ ರಾಘವೇಂದ್ರ ಹಿಟ್ನಾಳ್ ಬ್ಯಾಟಿಂಗ್ ಮಾಡಿದ್ದಾರೆ. ಯತೀಂದ್ರ ಪರವಾಗಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಬ್ಯಾಟ್ ಬೀಸಿದ್ದಾರೆ, ಅವ್ರ ಪರವಾಗಿ ಲಾಬಿ ಮಾಡಿದ್ದಾರೆ. ಏನಂದ್ರೆ ಅಹಿಂದ ಒಗ್ಗಟ್ಟಾಗಿರ್ಬೇಕು, Siddaramaiah ರಿಗೆ ಬೆಂಬಲ ಕೊಡಬೇಕು, Siddaramaiah ಪೂರ್ಣಾವಧಿ ಸಿಎಂ ಆಗಿರ್ಬೇಕು ಅಂತ ಯತೀಂದ್ರ ಹೇಳಿದ್ರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ರಾಘವೇಂದ್ರ ಹಿಟ್ನಾಳ್ ಅವರು ಹೇಳಿದಲ್ಲಿ ತಪ್ಪೇನಿದೆ? ಈಗಾಗಲೇ ಹೈಕಮಾಂಡ್ ನಮ್ಮ ನಾಯಕರು ಸ್ಪಷ್ಟಪಡಿಸಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿದ್ರೆ ಪಕ್ಷ ಪಕ್ಷ ಉಳಿದ್ರೇನೆ ನಾನು, ಎಲ್ಲವನ್ನೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ರು. ಇನ್ನು ಫಾರಿನ್ ಟ್ರಿಪ್ ಬಗ್ಗೆಯೂ ಕೊಪ್ಪಳದಲ್ಲಿ ರಾಘವೇಂದ್ರ ಹಿಟ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಕೂಡ ನನ್ನ ದುಡ್ಡಲ್ಲಿ ಫಾರಿನ್ ಟ್ರಿಪ್ ಹೋಗ್ಬೇಕೆಂದು ಅನ್ಕೊಂಡಿದ್ದೆ, ಆದ್ರೆ ನೀವೆಲ್ಲ ಕೇಳಿದಕ್ಕೆ ಭಯ ಬಿದ್ದೆ, ನಮ್ ದುಡ್ಡಿನಲ್ಲೂ ನಾವು ಹೋಗ್ಬಾರ್ದಾ ಅಂತ ಮಾಧ್ಯಮಗಳನ್ನೇ ಪ್ರಶ್ನೆ ಮಾಡಿದ್ರು. ಕರೆಕ್ಟ್, ನಿಮ್ ದುಡ್ಡಲ್ಲಿ ಹೋಗ್ಬೋದು, ಅಹಿಂದ ಒಂದಾಗಿರ್ಬೇಕು, ಕರೆಕ್ಟ್. ಕಾಂಗ್ರೆಸ್ ಪಾರ್ಟಿ ಅಂದಾಗ ಅಲ್ಲೆಲ್ಲರೂ ಸೇರಿದಂತೆ ಕಾಂಗ್ರೆಸ್ ಪಾರ್ಟಿ, ಅಹಿಂದಾವೇ ಕಾಂಗ್ರೆಸ್ ಪಾರ್ಟಿ ಅಲ್ಲ. ಎಲ್ಲಾ ಜಾತಿ ಜನ ಧರ್ಮ ಸೇರಿ ಕಾಂಗ್ರೆಸ್ ಪಾರ್ಟಿ, ಅಹಿಂದ ಕಾಂಗ್ರೆಸ್ ಅಲ್ಲ. ಕಾಂಗ್ರೆಸ್ ಒಂದು ಪಾರ್ಟಿ, ಆದ್ರೆ ಅಹಿಂದಾನೇ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಅಹಿಂದ ಅನ್ನೋ ಟ್ಯಾಗ್ಲೈನ್ ಕೊಡಕ್ ಹೋಗಿ ಎಡವಟ್ ಮಾಡ್ಕೊಂಡು ಇವರೆಲ್ಲ ಎಲ್ಲಿ ಹೋಗ್ಬೇಕಂದ್ರೆ MB Patil ಎಲ್ಲಿಗೆ ಹೋಗ್ಬೇಕು, ಈಶ್ವರ್ ಖಂಡ್ರೆ ಎಲ್ಲಿಗೆ ಹೋಗ್ಬೇಕು, ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು, ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು, ಕಾಂಗ್ರೆಸ್ ಶಾಸಕರೆಲ್ಲ ಎಲ್ಲಿಗೆ ಹೋಗ್ಬೇಕು ಅಲ್ವಾ? 2006ರಲ್ಲಿ ಕಾಂಗ್ರೆಸ್ ಬಂದಂತ Siddaramaiah ನವರು 2013ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ, 23ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ, ವಿಪಕ್ಷ ನಾಯಕ ಸ್ಥಾನವನ್ನು ಅನುಭವಿಸ್ತಾರೆ. ಹಂಗಾರೆ ಕಾಂಗ್ರೆಸ್ ಕಟ್ತೋರ್ ಕತೆ ಏನಂಗಾರೆ? ಪರಮೇಶ್ವರ್ ಗಟ್ಟಿಯಾಗಿ ಕೇಳಲಿಲ್ಲ, ನನ್ನನ್ನ ಸೋಲಿ ಕಾರಣ ಯಾರು ಅಂತ ಜಿದ್ದಿಗ್ ಬಿದ್ದು ಹೇಳಲಿಲ್ಲ ರಾಜಣ್ಣ ಟೈಪು. ನನ್ ಸೋಲ್ಸಿದ್ದು ಕೊರಟಗೆರೆಯಲ್ಲಿ Siddaramaiah ಅಂತ ಹೇಳಲಿಲ್ಲ ಪರಮೇಶ್ವರ್. ಎಲ್ಲ ಒಳಗಡೆ ನುಂಗ್ಕೊಂಡ್ರು ಮನುಷ್ಯ ಪರಮೇಶ್ವರ್. ಅವತ್ತು ಪರಮೇಶ್ವರ್ ಗೆದ್ದಿದ್ರೆ 2013 ಪರಮೇಶ್ವರ್ ಮುಖ್ಯಮಂತ್ರಿ, ಗೆದ್ರೆಲ್ಲಿ ಎಡಬಟ್ಟು ಅಂತ ಪರಮೇಶ್ವರರ ಸೋಲ್ಸರು Siddaramaiah ಅಂತ ಎಲ್ಲೂ ಪರಮೇಶ್ವರ್ ಹೇಳಲಿಲ್ಲ, Siddaramaiah ನಮ್ಮನ್ನು ಸೋಲ್ಸಿದ್ರು ಅಂತ. ರಾಜಣ್ಣ ಆಗಿರ್ ಹೇಳ್ಬಿಡ್ತಿದ್ರು. ಮಲ್ಲಿಕಾರ್ಜುನ್ ಖರ್ಗೆ Siddaramaiah ಬರ್ಲಾಗ ನಂಗೆ ಅವಕಾಶ ಮಿಸ್ ಆಯ್ತು ಅಂತ ಎಲ್ಲೂ ಹೇಳಲಿಲ್ಲ. ಆದ್ರೆ DK Shivakumar ಸುಮ್ನಿರೋ ಮಗ ಅಲ್ಲ, DK Shivakumar ಎಲ್ಲನೂ ಕೇಳೋ ಮಗ ಅಲ್ಲ. ಅದಿರ್ಲಿ, ಮುಂದಕ್ಕೆ ಹೋಗೋಣ. DK ಕೊನೆ ಅವಕಾಶ 2028ಕ್ಕೆ ನಾನೇ CM ಅನ್ನೋದು ಒಂದು ಸ್ಟೇಟ್ಮೆಂಟ್. ಯಾರಿದು? ಇನ್ಮುಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೋದಿಲ್ಲ, DK Shivakumar ಗೆದ್ದು ಕೊನೆಯ ಅವಕಾಶ ಈಗಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಭವಿಷ್ಯವನ್ನು ನುಡಿದಿದ್ದಾರೆ. ಯಾವಾಗ ಎಲೆಕ್ಷನ್ ಬರುತ್ತೋ ಅಂತ ಜನರು ಕಾಯ್ತಿದ್ದಾರೆ, CM ಆದ್ರೆ ಈಗಲೇ ಆಗ್ಬೇಕು ಅಂತ DKಶಿ ಒದ್ದಾಡ್ತಿದ್ದಾರೆ. Do or die ಪರಿಸ್ಥಿತಿ DK ಶಿವಕುಮಾರ್ಗಿದೆ. Siddaramaiah ಕೂಡ ಬಹಳ ಗಟ್ಟಿ ಇದ್ದಾರೆ, ಇವರ ಹಿಂದೆ ಬಹಳಷ್ಟು ಶಾಸಕರಿದ್ದಾರೆ. ಮುಂದೆ ಇನ್ನೆಂದೂ CM ಆಗಲ್ಲ, ನನ್ನ ಮಗ ಯೋಗ್ಯ ಇಲ್ಲ, ವಿಜೇಂದ್ರ ರೀತಿ ನನ್ನ ಮಗ ವಸೂಲಿ ಕಂಪನಿ, ಹೀಗಾಗಿ Siddaramaiah ಬಿಡ್ತಿಲ್ಲ.
ಈ ಜಗಳ ನೋಡ್ತಿದ್ರೆ ಆದಷ್ಟು ಶೀಘ್ರವೇ ವಿಧಾನಸಭೆ ವಿಸರ್ಜನೆ ಆದ್ರೂ ಆಶ್ಚರ್ಯ ಇಲ್ಲ, ಮತ್ತೆ ಒಳ್ಳೆಯ ಸರ್ಕಾರ ಬರಲಿದೆ ಅಂತ ಯತ್ನಾಳ್ ಹೇಳಿದರು. ಇದೇ ವೇಳೆ ಯತ್ನಾಳ್ ತಾವು ಸಿಎಂ ಆಗೋದಾಗಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಭೂ ಕಬಳಿಕೆ, ಹಿಂದೂ ದೇವಸ್ಥಾನಗಳಿಗೆ ಕಲ್ಲು ಒಡೆಯಲಾಗ್ತಾ ಇದೆ. ನಿನ್ನೆಯೂ ಒಂದು ಮೂರ್ತಿ ಭಗ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಶಾಶ್ವತ ಪರಿಹಾರ ಅಂದ್ರೆ ಜೆಸಿಬಿ ಮುಂದೆ. 2028ಕ್ಕೆ ಬಿಜೆಪಿ ಸರ್ಕಾರ ಬರುತ್ತೋ, ಯತ್ನಾಳ್ ಗೌಡರ ಜೆಸಿಬಿ ಸರ್ಕಾರ ಬರುತ್ತೋ ನೋಡೋಣ. ಆದ್ರೆ ಒಂದಂತೂ ಗಟ್ಟಿಯಾಗಿದೆ, ಮುಂದೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಮಾಧ್ಯಮಗಳ ಎದುರು ಪ್ರಮಾಣ ವಚನ ಸ್ವೀಕರಿಸುವುದು ಪಕ್ಕಾ ಅಂತ ಯತ್ನಾಳ್ ಹೇಳಿದರು. ಇದು ಕಾನ್ಫಿಡೆನ್ಸ್ ಯತ್ನಾಳ್. ಗೊತ್ತಿಲ್ಲ ಯಾರ್ಯಾರ ಹಣೆ ಬರದಲ್ಲಿ ಏನೇನ್ ಬರ್ದೈತು. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರು ಅನ್ಕೊಂಡಿದ್ರ? ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರು ಅನ್ಕೊಂಡಿದ್ರ? ಹಾಗಾಗಿ ಯಾರ್ಯಾರೋ ಸಮ್ ಟೈಮ್ ಏನೋ ಆಗಿರ್ತಾರೆ, ಅಂದ್ರೆ ಕೆಲವೊಂದು ಲಕ್. ಬಟ್ ಯತ್ನಾಳ್ DVSಗಿಂತ ಗಟ್ಟಿಗ, ಯತ್ನಾಳ್ ಶೆಟ್ರಿಗಿಂತ ಗಟ್ಟಿಗ, ಯತ್ನಾಳ್ ಬಸವರಾಜ ಬೊಮ್ಮಾಯಿಗಿಂತ ಗಟ್ಟಿಗ ಆಗ್ಬೋದೇನೋ ಗೊತ್ತಿಲ್ಲ. ಇನ್ನು ಮೈತ್ರಿ ವಿಚಾರ ಹಾಗೂ ಸಿಎಂ ಅಭ್ಯರ್ಥಿ ವಿಚಾರವಾಗಿ HD Kumaraswamy ಮತ್ತೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಮೈತ್ರಿಯಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ, ವೈಯಕ್ತಿಕವಾಗಿ ಮಾತನಾಡೋದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುವ ಅಗತ್ಯವಿಲ್ಲ. ನಾವು ಭ್ರಮೆಯಲ್ಲಿ ಹೋಗಬಾರ್ದು, ಮಗು ಹುಟ್ಟೋದಕ್ಕಿಂತ ಮೊದಲೇ ಕುಲಾವಿ ಹೊಲ್ಸೋದಕ್ಕೆ ಆಗತ್ತಾ? ನಾನು ಜನರ ಆಶೀರ್ವಾದದಿಂದ 2 ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ಯಾರ ಹಣೆಯಲ್ಲಿ ಏನ್ ಬರ್ತಿದೆಯೋ ಯಾರಿಗ್ ಗೊತ್ತು. ನನ್ನ ಮೊದಲ ಆದ್ಯತೆ ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿರುವ ಸರ್ಕಾರವನ್ನ ತೆಗೆಯೋದೇ ಆಗಿದೆ. ದಿಲ್ಲಿ, ಕರ್ನಾಟಕ ಎರಡನ್ನೂ ನೋಡಿ ಆಗಿದೆ. ಮೊದಲು ಈ ರಾಜ್ಯ ಉಳಿಯುವುದೇ ಮುಖ್ಯ, ಜನಪರವಾದ ಸರ್ಕಾರ ತರುವುದೇ ನಮ್ಮ ಆದ್ಯತೆ ಅಂತ HD Kumaraswamy ಹೇಳಿದ್ದಾರೆ. ಇನ್ನು RSS ದೆವ್ವ, ಅದರ ನೆರಳು ಬಿಜೆಪಿ ಅಂತ ಪ್ರಿಯಾಂಕ್ ಖರ್ಗೆಗೆ ಖಡಕ್ ತಿರುಗೇಟನ್ನ ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ನಮಗೆ ಎಲ್ಲದಕ್ಕೂ ದಾಖಲೆ ಕೇಳ್ತಾರಲ್ವಾ, ಈಗ ನೀವು ಹೇಳಿದ್ದಕ್ಕೆ ದಾಖಲೆಗಳನ್ನ ಜನರ ಮುಂದಿಡಿ ಅಂತ ಪ್ರಿಯಾಂಕ್ ಖರ್ಗೆಗೆ HD Kumaraswamy ಸವಾಲನ್ನ ಹಾಕಿದ್ದಾರೆ. ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಮೂರನೇ ಬಾರಿ ಆಗಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಹಣೆ ಬರ ಹೆಂಗ್ ಬೇಕಾದ್ರೂ ಇರುತ್ತೆ. ಬಿಜೆಪಿಗೆ JDS ಅನಿವಾರ್ಯ, JDSಗೆ ಬಿಜೆಪಿ ಅನಿವಾರ್ಯ. ಅವರಿಬ್ಬರು ಒಟ್ಟಾಗಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಸವಾಲು. ನೋಡೋಣ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಗುಡುಗಿದ್ದಾರೆ. ಇಂದಿನ ಸಿಎಂ ಆಡಳಿತದಲ್ಲಿ ಪ್ರತಿ ವರ್ಷ 1 ಲಕ್ಷ ಕೋಟಿ ಸಾಲ ಆಗಿದೆ. ದಿನಕ್ಕೆ 300 ಕೋಟಿ ಸಾಲ ಆಗ್ತಿದೆ. ಪ್ರತಿನಿತ್ಯ ಕುರ್ಚಿ ಕಿತ್ತಾಟದಿಂದಲೇ ಕಾಲ ಕಳೀತಿದ್ದಾರೆ. ಇದರಿಂದಾಗಿ ಸಂಪದ್ಭರಿತ ರಾಜ್ಯ ಬಡವಾಗ್ತಾ ಇದೆ. ಈ ಸಾಲದ ಹೊರೆ ನಮ್ಮ ತಲೆಯ ಮೇಲೆ ಆಗ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಮೈತ್ರಿ ವಿಚಾರವಾಗಿಯೂ ನಿಖಿಲ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಎಲ್ಲರೂ ಒಂದು ಗುರಿ ಇಟ್ಕೊಂಡು ಒಂದೇ ಫ್ಲೈಟ್ ಎತ್ತಿದ್ದೇವೆ. ಅದು ಮೂವ್ ಆಗುವಾಗ ಸ್ವಲ್ಪ ಫ್ಲೈಟ್ ಅಲ್ಲಾಡುತ್ತೆ, ಹಾಗಂತ ನಾವು ವಾಪಸ್ ಹೋಗ್ತೀವಿ ಅನ್ನೋಕ್ಕಾಗಲ್ಲ. 4-5 ಜನ ಅಂದ್ರೆ ಆಗಲ್ಲ. ಮೈತ್ರಿ ಗಟ್ಟಿಯಾಗಿದೆ, ಗಟ್ಟಿಯಾಗಿ ಮುಂದುವರಿಯುತ್ತೆ. ಇನ್ನು ಹಾಸನ ಬಳಿಕ ಉತ್ತರ ಕರ್ನಾಟಕದಲ್ಲಿ ಫೆಬ್ರವರಿ 27ರಂದು ವಿಜಯಪುರದಲ್ಲಿ ಪಕ್ಷದ ಜನತಾ ಸಮಾವೇಶ ನಡೆಯಲಿದೆ. ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ 7 ಜಿಲ್ಲೆಗಳಲ್ಲಿಯೂ ಸಮಾವೇಶ ನಡೆಸಲಾಗುತ್ತೆ. ದೇವೇಗೌಡರು, ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು.
ದಕ್ಷಿಣ ಕರ್ನಾಟಕದಲ್ಲಿ ಪಾರ್ಟಿ ಕಟ್ಟಿದ್ದಾಯ್ತು. ಈಗ ಉತ್ತರ ಕರ್ನಾಟಕದಲ್ಲಿ MLA ಇದ್ದಾರೆ, ದೇವರಹಿಪ್ಪರಗಿ JDS MLA ಇದ್ದಾರೆ ರಾಜುಗೌಡರು, ಕರೇಮ ನಾಯಕ್ ದೇವದುರ್ಗ MLA ಇದ್ದಾರೆ, ನೇಮಿರಾಜ್ ನಾಯ್ಕ್ ಬಳ್ಳಾರಿಲಿ MLA ಇದ್ದಾರೆ, ಶರಣಗೌಡ ಕಂದಕೂರು ಗುರುಮಿಟ್ಕಲ್ MLA ಇದ್ದಾರೆ, ಸೊ ನಾಗಠಾಣದಲ್ಲಿ ಡಿಫಿಟೆಡ್ ದೇವಾನಂದ್ ಚೌಹಾಣ್ ಇದ್ದಾರೆ. ಸೊ ಹಾಗಾಗಿ ಪಾರ್ಟಿ ಸ್ಟ್ರಾಂಗ್ ಇದೆ ಒಂದೊಂದಷ್ಟು ಕಡೆ. ಕಂಪ್ಲೀಟ್ ಏನ್ ಸತ್ತೋಗಿಲ್ಲ, ಬಟ್ ಕಟ್ಟಕ್ ಹೋಗ್ತಾವ್ರ ನಿಖಿಲ್ ಮೆಚ್ಚಬೇಕು ಅವ್ರನ್ನ. ಬಾಗೇಪಲ್ಲಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ SN ಸುಬ್ಬಾರೆಡ್ಡಿಗೆ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ಆಯ್ಕೆಯೇ ಅಸಿಂಧು ಅಂತ ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶ ಹೊರಡಿಸಿದೆ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ 2023ರ ಮೇ 10ರಂದು ನಡೆದ ಚುನಾವಣೆ ವೇಳೆ ಸಲ್ಲಿಸಿದ್ದ ನಾಮಪತ್ರದಲ್ಲಿ ಆಸ್ತಿ ವಿವರಗಳೆಲ್ಲ ಮುಚ್ಚಿಟ್ಟಿದ್ರು ಮತ್ತು ಆಸ್ತಿಗಳ ತೆರಿಗೆ ಪಾವತಿ ಬಾಕಿ ಕುರಿತು ಮಾಹಿತಿ ನೀಡದೆ ಚುನಾವಣಾ ಅಕ್ರಮ ಎಸಗಿದ್ದಾರೆ ಅಂತ ಪರಾಜಿತ ಬಿಜೆಪಿ ಅಭ್ಯರ್ಥಿ ಸಿ ಮುನಿರಾಜು ಆರೋಪ ಮಾಡಿದ್ರು. ತಕರಾರು ಅರ್ಜಿ ವಿಚಾರಣೆ ನಡೆಸಿದ ಆದೇಶ ಕಾಯ್ದಿರಿಸಿದ ಹೈಕೋರ್ಟ್ ಇಂದು ತೀರ್ಪು ನೀಡಿದೆ. ಇನ್ನು ಪರಾಜಿತ ಬಿಜೆಪಿ ಅಭ್ಯರ್ಥಿ ಸಿ ಮುನಿರಾಜು ತಮ್ಮನ್ನ ವಿಜಯಿ ಅಭ್ಯರ್ಥಿ ಎಂದು ಘೋಷಿಸಲು ಕೋರ್ಟ್ಗೆ ಮನವಿ ಮಾಡಿದ್ರು ಹಾಗೂ ಒಂದು ತಿಂಗಳ ಕಾಲ ಆದೇಶ ಅಮಾನತಲ್ಲಿಡುವಂತೆ ಸುಬ್ಬಾರೆಡ್ಡಿ ಪರ ವಕೀಲರು ಮನವಿ ಮಾಡಿದ್ರು. ಆದ್ರೆ ಈ ಎರಡೂ ಮನವಿಗಳನ್ನ ನ್ಯಾಯಮೂರ್ತಿ MGS Kamal ತಿರಸ್ಕರಿಸಿದ್ರು ಮತ್ತು ಚುನಾವಣಾ ಆಯೋಗ ಹಾಗೂ ವಿಧಾನಸಭೆ ಕಾರ್ಯದರ್ಶಿಗೆ ನೋಟಿಸ್ ಕೊಟ್ಟರು. ಈ ಮೂಲಕ ಬಾಗೇಪಲ್ಲಿ ಕಾಂಗ್ರೆಸ್ MLA ಇಲ್ಲ, ಈಗ ಸುಬ್ಬಾರೆಡ್ಡಿ ಅಸಿಂಧು ಆಗಿದೆ. ಹಂಗಂತ ಬಿಜೆಪಿ ಮುನಿರಾಜು ಕೂಡ MLA ಇಲ್ಲ, MLA ಇಲ್ಲದೆ ಆ ಕ್ಷೇತ್ರ ಈಗ ಯಾರು ಶಾಸಕರಿಲ್ಲ ಸದ್ಯಕ್ಕೆ. ಇರೋ ಶಾಸಕರು ಅಸಿಂಧು ಅವ್ರದ್ದು ಆಯ್ಕೆ. ಇನ್ನು ಕಲಬುರಗಿ ರಿಪಬ್ಲಿಕ್ನ ಈ ಸರ್ವಾಧಿಕಾರಿಯನ್ನ 2 ಬಾರಿ IT BT ಸಚಿವನನ್ನಾಗಿ ಮಾಡಿದ್ದು ಆಡುವ ಮಕ್ಕಳಿಗೆ ಮದುವೆ ಮಾಡಿದಂತಾಗಿದೆ. ಈಗಂತ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಹರಿಹಾಯ್ದಿದ್ದಾರೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥ ಸುನಿಲ್ ಕುಮಾರ್, ಮಾತನಾಡುವವನೇ ಮಹಾಶೂರ ಎಂಬುದನ್ನ ಬದುಕಿನ ಧ್ಯೇಯವಾಗಿಸಿಕೊಂಡಿರ್ತಕ್ಕಂಥ ಸಚಿವ ಪ್ರಿಯಾಂಕ್ ಖರ್ಗೆ ಕಲಬುರಗಿಯನ್ನ ಸಿಲಿಕಾನ್ ಸಿಟಿ ಮಾಡಿದವರಂತೆ ಪೋಸ್ಟ್ ಕೊಡ್ತಿದ್ದಾರೆ. ಆದ್ರೆ ವಾಸ್ತವದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಇಡೀ ಕಲಬುರಗಿ ವಿಭಾಗವೇ ಸುಡಾನ್ ದೇಶದ ರೀತಿ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ. ಪ್ರಾದೇಶಿಕ ಅಸಮತೋಲನ ನಿವಾರಣೆಯ ಅಧ್ಯಯನಕ್ಕಾಗಿ ಸರ್ಕಾರ ನೇಮಿಸಿದ್ದ ಪ್ರೊಫೆಸರ್ ಗೋವಿಂದರಾವ್ ಸಮಿತಿಯ ವರದಿಯ ಪ್ರಕಾರ ಅಭಿವೃದ್ಧಿ ಮಾನದಂಡಗಳ ಆಧಾರದ ಮೇಲೆ ರಾಜ್ಯದಲ್ಲಿ 8 ಜಿಲ್ಲೆಗಳನ್ನ ಅತ್ಯಂತ ಹಿಂದುಳಿದ ಎಂದು ಗುರುತಿಸಲಾಗಿದೆ. ಈ ಪೈಕಿ ಕಲಬುರಗಿ 6ನೇ ಸ್ಥಾನದಲ್ಲಿದೆ. ಕಲಬುರಗಿ ವಿಭಾಗದ 51 ತಾಲೂಕುಗಳಲ್ಲಿ 39 ಅತ್ಯಂತ ಹಿಂದುಳಿದ, 9 ಅತಿ ಹಿಂದುಳಿದ ತಾಲೂಕು ಅಂತ ಪರಿಗಣಿಸಲ್ಪಟ್ಟಿದೆ. ತನ್ನ ತವರು ಜಿಲ್ಲೆಯನ್ನೇ ಅಭಿವೃದ್ಧಿಪಡಿಸಲು ಸಾಧ್ಯವಾಗದ ಪ್ರಿಯಾಂಕ್ ಖರ್ಗೆ ಕೋಮುವಾದದ ಕಾರಣಕ್ಕೆ ಕರಾವಳಿಗೆ IT ಕಂಪನಿಗಳು ಬರ್ತಿಲ್ಲ ಅಂತ ಒಯ್ಲಿಡ್ತಿದ್ದಾರೆ. ಆದ್ರೆ ಕರಾವಳಿ ಜಿಲ್ಲೆಗಳು ಹಿಂದುಳಿದ ಜಿಲ್ಲೆಗಳಲ್ಲ, ಏಕೆಂದ್ರೆ ಇಲ್ಲಿ ಖರ್ಗೆ ಕುಟುಂಬ ಪಾರುಪತ್ಯ ಸ್ಥಾಪಿಸಿಲ್ಲ ಅಂತ ಕುಟುಕಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ, ಧರ್ಮ್ ಸಿಂಗ್ ಗಾದಿಯಾಗಿ ಇಬ್ರು ಘಟ್ಟಾನುಘಟ್ಟಿ ರಾಜ್ಯದ ನಾಯಕರವರು, ಆ ಜಿಲ್ಲೆಯಿಂದ ಬಂದವರು. ಗುರುಮಿಟ್ಕಲ್ ಹಳೆ ಕ್ಷೇತ್ರ, ಹೊಸ ಕ್ಷೇತ್ರ ಅವ್ರದ್ದು ಚಿತ್ತಾಪುರ. ಇವೆರಡೂ ರಾಜ್ಯದಲ್ಲಿ ಅತಿ ಮುಂದುವರೆದ ತಾಲೂಕುಗಳಾಗ್ಬೇಕಾಯಿತು, ಕ್ಷೇತ್ರ ಆಗ್ಬೇಕಾಗಿತ್ತು. ಆಗಿದವ ಅಂದ್ರೆ ಇಲ್ಲ, ಸತ್ಯ.
ನಾನು ಜನಗಳು ನಿಮ್ಗೆ ಕೇಳ್ತೀನಿ, ಕಲಬುರಗಿ ಮುಂದುವರೆದ ಜಿಲ್ಲೆಯ ಅಥವಾ ಮಂಗಳೂರು ಕರಾವಳಿ ಭಾಗ ಮುಂದುವರೆದ ದಕ್ಷಿಣ ಕನ್ನಡ ಜಿಲ್ಲೆಯ ಅಂತಂದ್ರೆ ಕಣ್ಣು ಕಾಣುತ್ತೆ ದಕ್ಷಿಣ ಕನ್ನಡ ಮುಂದುವರೆದ ಜಿಲ್ಲೆ ಅಂತ. ಇವರೇ ಅಂತಲ್ಲ, ಬೇರೆಯವರು ಮಂತ್ರಿ ಆಗಿಲ್ವಾ ಅಲ್ಲಿ ಆ ಭಾಗದಲ್ಲಿ? ಸೊ ಹಾಗಾಗಿ ಕಲಬುರಗಿ ಹಿಂದೆ ಉಳಿಯೋಕೆ ಎಲ್ಲರೂ ಕಾರಣ, ಅದ್ರಲ್ಲಿ ಜಾಸ್ತಿ ಕಾರಣ ಖರ್ಗೆ, ಧರ್ಮ್ ಸಿಂಗ್ ಅವರು ಅಂತ ಜನ ಅಲ್ಲಿಯವರು ಮಾತಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ AICC ಅಧ್ಯಕ್ಷರು, ಕೇಂದ್ರದಲ್ಲಿ ದೊಡ್ಡ ಮಂತ್ರಿ ಆದವರು, ರಾಜ್ಯದಲ್ಲಿ ಮಂತ್ರಿ ಆಗಿದ್ದವರು, ಧರ್ಮ್ ಸಿಂಗ್ CM ಆಗಿದ್ದವರು. ಸುನೀಲ್ ಕುಮಾರ್ ನಿಮ್ ದಕ್ಷಿಣ ಕನ್ನಡ ಉದ್ಧಾರ ಆಗಕ್ಕೆ ಎಲ್ಲರೂ ಸೇರಿದ ಕಾರಣ. ಹಾಗೆ ಕಲಬುರಗಿ ಹಿಂದುಳಿಯೋಕೆ ಎಲ್ಲರೂ ಸೇರಿದಂತೆ ಹೆಚ್ಚಿನ ಕಾರಣ ಇವರು ಅಂತ ಹೇಳ್ಬೋದು. ನಿಮ್ಗನ್ಸುತ್ತಾ ಕಲಬುರಗಿ ಮುಂದುವರೆದಿದೆಯಾ, ದಕ್ಷಿಣ ಕನ್ನಡ ಮುಂದುವರೆದಿದೆಯಾ? ಕಾಮೆಂಟ್ ಮಾಡಿ. ಮುಂದಿನ ಸುದ್ದಿಗೆ ಹೋಗ್ತೀನಿ ನಾನು. ಅದು ಓಪನ್ ಸೀಕ್ರೆಟ್, ಅದಕ್ಕೇನಂತೆ ಆ ಜನಗಳಿಂದ ಆಯ್ಕೆ ಆಗಿ ಬಂದವರೆಲ್ಲ ಶೋಕಿ ಮಾಡ್ಕೊಂಡು ನಿಂತಿರ್ತಾರೆ ಕೆಲವರು, ಅದೇ ದೊಡ್ಡ ಸಮಸ್ಯೆ. ಅಸ್ಸಾಂ ಕಾಂಗ್ರೆಸ್ ರಾಜಕೀಯದಲ್ಲಿ ನಾಟಕೀಯ ಬೆಳವಣಿಗೆಗಳು ನಡೆದಿವೆ. ಘಟಾನುಘಟಿ ನಾಯಕರೊಬ್ಬರು ಪಕ್ಷಕ್ಕೆ ರಾಜೀನಾಮೆ ನೀಡಿದ್ರು, ಆದ್ರೆ ಖರ್ಗೆ ಓದುವ ಮುನ್ನವೇ ವಾಪಸ್ ಪಡೆದಿದ್ದಾರೆ. ಕಾಂಗ್ರೆಸ್ ಪಕ್ಷ ತನ್ನನ್ನ ಕಡೆಗಣಿಸುತ್ತಿದೆ, ತನಗೆ ನಾಯಕತ್ವ ನೀಡ್ತಾ ಇಲ್ಲ, ಬೇರೆಯವರಿಗೆ ಮಣೆ ಹಾಕುವ ಭಯದಲ್ಲಿ ತನ್ನನ್ನ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಅಸ್ಸಾಂ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಭೂಪೇನ್ ಕುಮಾರ್ ಬೋರಾ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ ರಾಜೀನಾಮೆ ಪತ್ರ ರವಾನಿಸಿದ್ರು. ರಾಜೀನಾಮೆ ಸುದ್ದಿ ಬಹಿರಂಗವಾಗ್ತಿದ್ದಂತೆ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಟ್ವೀಟ್ ಮಾಡಿದ್ರು. ಅಸ್ಸಾಂ ಕಾಂಗ್ರೆಸ್ನಲ್ಲಿದ್ದ ಕೊನೆಯ ಹಿಂದೂ ಎಂದು ಭೂಪೇನ್ ಕುಮಾರ್ ಅನ್ನ ಕರೆದಿದ್ರು. 4ರಿಂದ 5 ನಾಯಕರು ಇದೇ ರೀತಿ ಕಾಂಗ್ರೆಸ್ ತೊರೆಯಲಿದ್ದಾರೆ ಅಂತ ಬಾಂಬ್ ಸಿಡಿಸಿದ್ರು. ಈ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಅಸ್ಸಾಂ ರಾಜ್ಯ ನಾಯಕರಿಗೆ ಖಡಕ್ ಸೂಚನೆ ನೀಡಿತ್ತು. ಭೂಪೇನ್ ಭೇಟಿಯಾಗಿ ಮನವೊಲಿಸಲು ಸೂಚಿಸಿತು. ಇದರಿಂದ ಗೌರವ್ ಗೊಗಾಯ್, ಬನ್ವೇರಾ, ಜಿತೇಂದ್ರ ಸಿಂಗ್, ಪ್ರದ್ಯುತ್ ಬರ್ದೋಲೋಯಿ ಸೇರಿದಂತೆ ಪ್ರಮುಖ ನಾಯಕರು ಭೂಪೇನ್ ಮನೆಗೆ ತೆರಳಿ ಮನವೊಲಿಸಿದ್ರು. ಹೀಗಾಗಿ ಭೂಪೇನ್ ರಾಜೀನಾಮೆ ಪತ್ರ ಹಿಂಪಡೆದ್ರು. ಕಾಂಗ್ರೆಸ್ನಲ್ಲೇ ಉಳಿಯೋದಾಗಿ ಹೇಳಿದ್ದಾರೆ. ಖರ್ಗೆ ಅವರು ಈ ರಾಜೀನಾಮೆ ಪತ್ರ ನೋಡುವುದರೊಳಗೆ ಯೂ ಟರ್ನ್ ಹೊಡೆದಿದ್ದಾರೆ. ನಡೀತಾ ಇರ್ತಾರೆ, ಸಮಾಧಾನ ಮಾಡಕ್ ಹೋದ್ರಲ್ಲ. ಇದೇ ಹಿಮಂತ್ ಬಿಸ್ವಾ ಶರ್ಮಾ ರಾಹುಲ್ ಗಾಂಧಿ ಭೇಟಿ ಮಾಡಕ್ ಹೋದಾಗ ರಾಹುಲ್ ಗಾಂಧಿ ನಾಯಿ ಮರಿ ಆಟ ಆಡ್ಸ್ಕೊಂಡು ಕೂತಿದ್ರು. ಇವ್ರು ಏನ್ ಹೇಳಿದ್ರು ಕೇಳ್ತಿರ್ಲಂತೆ. ಸೆಟ್ಗೆ ಇದೇ ಹಿಮಂತ್ ಬಿಸ್ವಾ ಶರ್ಮಾ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿದ್ರು, ಕೇಂದ್ರದಲ್ಲಿ ಮಂತ್ರಿ ಆದ್ರು, ನಾರ್ತ್ ಈಸ್ಟ್ NDA convener ಆಗಿ ಇಡೀ ಈಶಾನ್ಯ ಭಾರತದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಕ್ ಕಾರಣ ಆದಂತ ಮನುಷ್ಯ ಇದೇ ಹಿಮಂತ್ ಬಿಸ್ವಾ ಶರ್ಮಾ, ಅಸ್ಸಾಂನ ಬಿಜೆಪಿ ಮುಖ್ಯಮಂತ್ರಿ. ಹಾಗಾಗಿ ತನ್ನನ್ನು ಹೇಗ್ ನಡ್ಸ್ಕೊಂಡ್ರು ಅಂತ ಗೊತ್ತಿತ್ತು, ಹಾಗಾಗಿ ಅಷ್ಟೆಲ್ಲ ಮಾಡಿದ್ರು. ಕಾಂಗ್ರೆಸ್ ಎಚ್ಚೆತ್ಕೊಂಡಂಗಿದೆ. ಕರ್ನಾಟಕದಲ್ಲಿ DK ಶಿವಕುಮಾರ್ನ ಕ್ಯಾರೆ ಅಂತ ಇಲ್ಲ ಇಲ್ಲಿ. ಈಶಾನ್ಯ ಭಾರತದಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಹೇಗೆ ಸ್ಟ್ರಾಂಗು, ಬಿಜೆಪಿ ಕಾಲಿಡಕ್ಕಾಗಿರ್ಲಿಲ್ಲ ಅಲ್ಲಿ. ಹಿಮಂತ್ ಬಿಸ್ವಾ ಶರ್ಮಾ ಕಾರಣಕ್ಕೆ ಈಶಾನ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತು. ಹಿಮಂತ್ ಬಿಸ್ವಾ ಶರ್ಮಾಗಿಂತ 10 ಪಟ್ಟು ಪ್ರಬಲ ನಾಯಕ DK Shivakumar ಕರ್ನಾಟಕದಲ್ಲಿ. ಹಿಂಗೆ DK Shivakumar neglect ಮಾಡ್ತಿದ್ರೆ ಬೇರೆ ಆಗುತ್ತೆ ಅವ್ರ ಕಡೆ ಬರ. ಯಾಕಂದ್ರೆ DK powerful, DK Shivakumar ಕೇರಳದಲ್ಲಿ ಪವರ್ಫುಲ್, DK Shivakumar ತೆಲಂಗಾಣದಲ್ಲಿ ಪವರ್ಫುಲ್, DK Shivakumar ತಮಿಳುನಾಡಲ್ಲಿ powerful, DK Shivakumar Maharashtra ಅಂದ್ರೆ ಪವರ್ಫುಲ್. ಹೇಗೆ ಅಂದ್ರೆ ಆಪರೇಟ್ ಮಾಡೋದು ಗೊತ್ತು, ಲೈಕ್ ಅಮಿತ್ ಶಾ. ಅಮಿತ್ ಶಾ ಕರ್ನಾಟಕದಲ್ಲಿ ಬಂದು ಓಟ್ ಹಾಕ್ಸಲ್ಲ, ಆದ್ರೆ ಕರ್ನಾಟಕದ ವಿಷಯದಲ್ಲಿ ಪ್ರಭಾವಿ ಅಮಿತ್ ಶಾ ಬಿಜೆಪಿ ವಿಷಯಕ್ಕೆ ಬಂದಾಗ. Same thing Siddaramaiah strong, ಕರ್ನಾಟಕದ ವಿಷಯದಲ್ಲಿ ಕೆಲವು ಕಡೆ. ಆದ್ರೆ ಕರ್ನಾಟಕ ಹೊರತುಪಡಿಸಿ ಹೊರಗಡೆ ಹೋದಾಗ DKನ Siddaramaiah ಅಂದ್ರೆ Siddaramaiah ಗಿಂತ DK Shivakumar powerful. ಭಾರತವು ಪಾಕಿಸ್ತಾನಕ್ಕೆ ಹರಿತಿರ್ತಕ್ಕಂಥ ರಾವಿ ನದಿಯ ಹೆಚ್ಚುವರಿ ನೀರನ್ನು ನಿಲ್ಲಿಸಲು ಸಜ್ಜಾಗಿದ್ದು, ಶಹಾಪುರ್ ಕಂಡಿ ಡ್ಯಾಂ ಯೋಜನೆಯನ್ನ ಮಾರ್ಚ್ 2026ರೊಳಗೆ ಪೂರ್ಣಗೊಳಿಸಲಾಗುತ್ತೆ ಅಂತ ತಿಳಿದು ಬಂದಿದೆ. ಈ ಸಂಬಂಧ ಜಮ್ಮು ಮತ್ತು ಕಾಶ್ಮೀರ ಜಲಸಂಪನ್ಮೂಲ ಸಚಿವ ಜಾವೇದ್ ಅಹಮದ್ ರಾಣಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಂಜಾಬ್ ಜೊತೆಗಿನ ಕೇಂದ್ರಾಡಳಿತ ಪ್ರದೇಶದ ಗಡಿಯಲ್ಲಿರ್ತಕ್ಕಂಥ ಶಹಾಪುರ್ ಕಂಡಿ ಅಣೆಕಟ್ಟು ಮಾರ್ಚ್ 31ರೊಳಗೆ ಪೂರ್ಣಗೊಳ್ಳಲಿದೆ. ಆ ನಂತರ ರಾವಿ ನದಿಯಿಂದ ಹೆಚ್ಚುವರಿ ನೀರು ಪಾಕಿಸ್ತಾನಕ್ಕೆ ಹರಿಯುವುದು ನಿಲ್ಲುತ್ತದೆ ಅಂತ ಹೇಳಿದ್ದಾರೆ. ಇನ್ನು ಮಾಧ್ಯಮಗಳ ವರದಿ ಪ್ರಕಾರ ರಾವಿ ನದಿಯಿಂದ ಪಾಕಿಸ್ತಾನಕ್ಕೆ ಹರಿತಿರುವ ಸುಮಾರು 1150 ಕ್ಯೂಸೆಕ್ ಹೆಚ್ಚುವರಿ ನೀರು ನಿಲ್ಲಲಿದೆ. ಈ ನೀರು ಜಮ್ಮು ಕಾಶ್ಮೀರದ ಸಾಂಬಾ ಮತ್ತು ಕಥುವಾ ಜಿಲ್ಲೆಗಳ 32,000 ಹೆಕ್ಟೇರ್ ಭೂಮಿಯನ್ನ ನೀರಾವರಿ ಮಾಡಲು ಬಳಸಲಾಗುತ್ತದೆ. ಅಲ್ಲದೆ ಪಂಜಾಬ್ನ 5,000 ಹೆಕ್ಟೇರ್ ಭೂಮಿಗೂ ನೀರು ಸಿಗಲಿದೆ. ಈ ಯೋಜನೆಯ ಮೂಲಕ 206 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದೆ. ಮತ್ತೊಂದು ಪ್ರಮುಖ ವಿಷಯ ಅಂದ್ರೆ ಇಂಡಸ್ ಬೇಸಿನ್ನಲ್ಲಿ ಹಲವು ಜಲ ವಿದ್ಯುತ್ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಮುಂದುವರೆಸಿದ್ದು, ಚಿನಾಬ್ ನದಿಯಂತಹ ಇತರೆ ನದಿಗಳ ನೀರನ್ನು ಸಮರ್ಥವಾಗಿ ಬಳಸಿಕೊಳ್ಳಲು ಯೋಜನೆ ರೂಪಿಸಿದೆ ಅಂತ ಹೇಳಿದ್ದಾರೆ. ಡೆವಲಪ್ಮೆಂಟ್ ಮಾಡಬೇಕು, ನಮ್ ದೇಶ, ನಮ್ ಜಾಗ, ನಮ್ಮಿದು. ನೀವು ಒಳ್ಳೇದಾಗ್ಲಿ. ತಾವೇನ್ ಹೇಳ್ತೀರಿ? ಇವತ್ತಿನ ಸುದ್ದಿಯಲ್ಲಿ ಬಹಳ ಇಂಪ್ಯಾಕ್ಟ್ಫುಲ್ ಅಂತಂದ್ರೆ Siddaramaiah ಆಚೆ ಬಿಟ್ಟು ನೋಡೋದಾದ್ರೆ ಬಿಜೆಪಿ ಮಾಜಿ ಮಂತ್ರಿ ಸುನಿಲ್ ಕುಮಾರ್ ಸವಾಲು, ಕಲಬುರಗಿ ಉದ್ಧಾರ ಆಗಿದ್ಯಾ, ಕರಾವಳಿ ಉದ್ಧಾರ ಆಗಿದ್ಯಾ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತೇನೆ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.